ಚುನಾವಣಾ ಪೂರ್ವವಾಗಿ ಘೋಷಣೆ ಮಾಡಿದ್ದಂಥ 5 ಗ್ಯಾರಂಟಿಗಳಲ್ಲಿ ಇದು ಕೂಡ ಒಂದು. ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಆಗಿರ್ಬೋದು, ಅಥವಾ ಸಖಿ ಭಾಗ್ಯ ಅಂದರೆ ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಯುವನಿಧಿ. ಸೊ ಎಲ್ಲ 5 ಗ್ಯಾರಂಟಿಗಳು ಕೂಡ ಈಗ ರಾಜ್ಯ ಸರ್ಕಾರ ತಾವು ಕೊಟ್ಟ ಮಾತಿನಂತೆ ಕೊಟ್ಟ ಮಾತು ಉಳಿಸಿಕೊಂಡಿದ್ದೇವೆ ಅನ್ನುವಂತಹ ಮಾತಿನ ಅರ್ಥವಾಗಿ 5 ಗ್ಯಾರಂಟಿಗಳು ಕೂಡ ಈಡೇರಿಕೆ ಮಾಡಿದ್ದೇವೆ ಅನ್ನುವಂಥ ವಿಚಾರ. ಸೊ ಜೊತೆಗೆ ಅದರಲ್ಲಿ ಕೆಲವೊಂದು ಈಗ ಸದ್ಯಕ್ಕಿರುವಂಥ ಯುವನಿಧಿ ವಿಚಾರವನ್ನು ನಾವು ಗಮನಿಸೋದಾದರೆ, ಇವತ್ತಿನಿಂದ ಅಂದರೆ ನಾಳೆಯಿಂದ ತಾವುಗಳು ಯುವನಿಧಿಗೆ ಅಪ್ಲೈ ಮಾಡ್ಬೋದು ಸೇವಾ ಸಿಂಧು ಪೋರ್ಟಲ್ನ ಮುಖಾಂತರ. ಆದರೆ ಅದರ ಮೊದಲ ಕಂತಿನ ಹಣ ಬಿಡುಗಡೆ ಆಗುವಂಥದ್ದು ಜನವರಿ 12ಕ್ಕೆ. ಪದವಿಯಾದವರಿಗೆ 3,000 ಮತ್ತು ಡಿಪ್ಲೊಮೊ ಮಾಡಿದವರಿಗೆ 1,500. ವಿಪಕ್ಷದವರ ವಾದಗಳಿದೆ, 2022 ಮತ್ತು 23ನೇ ಸಾಲಲ್ಲಿ ಪದವಿ ಶಿಕ್ಷಣ ಮುಗಿಸಿದವರಿಗೆ ಮಾತ್ರ ಈ ಯುವ ನಿಧಿಗೆ ಅಪ್ಲೈ ಮಾಡೋದಕ್ಕೆ ಆಗುತ್ತೆ ಅನ್ನುವಂಥ ರೂಲ್ಸನ್ನು ಅದರಲ್ಲಿ ಕೊಟ್ಟಿದ್ದಾರೆ. ಸೊ ವಿಪಕ್ಷದವರ ವಾದ ಏನು ಅಂತ ಹೇಳಿದರೆ, ಹಾಗಾದರೆ ಅದಕ್ಕಿಂತ ಮುಂಚೆ ಪದವಿ ಮಾಡಿದವರು ಅಥವಾ ಡಿಪ್ಲೊಮೊ ಮಾಡಿದವರು ನಿರುದ್ಯೋಗಿಗಳಾಗಿದ್ದಾರೆ, ಸೊ ಅವರು ಯಾರು ಓಟ್ ಹಾಕ್ಲಿಲ್ವಾ? ಸೊ ಎಲ್ಲ ಗ್ಯಾರಂಟಿಗಳು ಬಿಡುಗಡೆ ಆದ ಸಂದರ್ಭದಲ್ಲಿ ಒಂದೊಂದು ಲೂಪ್ ಹೋಲ್ಸ್ಗಳು ಇರುವಂಥದ್ದು ಸರ್ವೇ ಸಾಮಾನ್ಯ. ಮತ್ತು ಪ್ರತಿ ಗ್ಯಾರಂಟಿಯಲ್ಲೂ ಕೂಡ ಈ ಕಾಂಗ್ರೆಸ್ನ ಈ ಗ್ಯಾರಂಟಿಗಳನ್ನು ವಿಪಕ್ಷಗಳು ಮತ್ತು ಜನರು ಟೀಕಿಸ್ತಾ ಇರೋದು ಯಾಕಂತ ಹೇಳಿದರೆ, ಚುನಾವಣಾ ಪೂರ್ವವಾಗಿ ಗ್ಯಾರಂಟಿಗಳನ್ನು ಅವರು ಘೋಷಣೆ ಮಾಡಿರ್ತಾರೆ, ಆವಾಗ ಅಲ್ಲಿ ಯಾವುದೇ ಷರತ್ತುಗಳನ್ನು ಅವರು ಮೆನ್ಷನ್ ಮಾಡಿರೋದಿಲ್ಲ. ಸಹಜ ಕಾಂಗ್ರೆಸ್ನವರು ಹೇಳೋ ಥರ ಮೇನ್ ಹೈಲೈಟ್ ಏನಿದೆ ಅದನ್ನು ನಾವು ಮಾಡ್ತೀವಿ, ನಿರುದ್ಯೋಗಿಗಳಿಗೆ ಯುವ ನಿಧಿ ಅನ್ನುವಂಥ ಶಬ್ದವನ್ನು ನಾವು ಹೈಲೈಟ್ ಮಾಡ್ತೇವೆ, ಅದರ ಒಳಗಿನ ಷರತ್ತುಗಳನ್ನೆಲ್ಲ ಫಿಲ್ ಮಾಡಿ ಹಾಕೋದಕ್ಕೆ ಆಗೋದಿಲ್ಲ ಆ ಸಂದರ್ಭದಲ್ಲಿ ಅಂತ ಹೇಳಿ. ಸೊ ಆ ರೀತಿಯಾಗಿ ಹೈಲೈಟ್ ಮಾಡಿದ್ರು ಚುನಾವಣಾ ಪೂರ್ವದಲ್ಲಿ. ಈಗ ಚುನಾವಣೆ ಆದ ಬಳಿಕ ಅದು ಕೂಡ ಈ ಗ್ಯಾರಂಟಿಗಳ ಘೋಷಣೆಯ ಸಂದರ್ಭದಲ್ಲಿ, ಅಂದರೆ ಚಾಲನೆ ಸಿಗುವ ಸಂದರ್ಭದಲ್ಲಿ ಏನೆಲ್ಲ ರೂಲ್ಸ್ಗಳಿದೆ ಅಥವಾ ಏನೆಲ್ಲ ನ್ಯೂನ್ಯತೆಗಳಿದೆ ಅದನ್ನು ಅವರು ಬಿಡುಗಡೆ ಮಾಡ್ತಾರೆ. ಸೊ ಅದರಲ್ಲಿ ಇದು ಕೂಡ 2022 ಮತ್ತು 23ನೇ ಸಾಲಿನಲ್ಲಿ ಪದವಿ ಪಡೆದವರಿಗೆ ಮಾತ್ರ ಅವಕಾಶ. ಅದಕ್ಕಿಂತ ಮುಂಚೆ ಯಾರಾದರೂ ಪದವಿ ಪಡೆದವರು ನಿರುದ್ಯೋಗಿಗಳಾಗಿ ತಾವು ಮನೆಯಲ್ಲಿದ್ದರೆ ಅಂಥವರಿಗೆ ಯಾವುದೇ ಕಾರಣಕ್ಕೂ ಕೂಡ ಯುವ ನಿಧಿಗೆ ಅಪ್ಲೈ ಮಾಡೋದಕ್ಕಾಗೋದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮತ್ತು ಏನಾದರೂ ಸುಳ್ಳು ದಾಖಲೆಯನ್ನು ನೀಡಿ ಇದಕ್ಕೆ ಅಪ್ಲೈ ಏನಾದರೂ ಮಾಡಿದರೆ, ಆ ವಿಚಾರಗಳು ಏನಾದರೂ ಗೊತ್ತಾದರೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬಹುದು ಅಂತ ಹೇಳಿ ಇವತ್ತಿನ ಈ ಒಂದು ಪ್ರಕ್ರಿಯೆಯಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ನಿರುದ್ಯೋಗಿಗಳಿಗೆ ನೀಡುವಂಥ ಆರ್ಥಿಕ ನೆರವೇನಿದೆ ಅದು 2 ವರ್ಷಗಳ ತನಕ, 2 ವರ್ಷಗಳ ತನಕ ಈ ಅವಧಿಯನ್ನು ವಿಸ್ತರಣೆ ಮಾಡಿದ್ದಾರೆ. 2 ವರ್ಷದ ಒಳಗಾಗಿ ಆತ ಸ್ವತಃ ಉದ್ಯೋಗವನ್ನು ಹುಡುಕಬೇಕು ಮತ್ತು ಏನಾದರೂ ಆತನಿಗೆ ಉದ್ಯೋಗ ಸಿಕ್ಕಿದರೆ ಆ ದಿನದ ನಂತರದಿಂದ ಆತ ಸ್ವಯಂ ಘೋಷಣೆಯೂ ಕೂಡ ಮಾಡಿಕೊಳ್ಬೇಕು, ಉದ್ಯೋಗ ಸಿಕ್ಕಿದೆ ಅಂತ ಹೇಳಿ. ಆ ನಂತರದಿಂದ ಆತನಿಗೆ ಯುವ ನಿಧಿ ಸಿಗುವಂಥದ್ದು ತಾತ್ಕಾಲಿಕವಾಗಿ ನಿಂತು ಹೋಗುತ್ತೆ. ಸೊ ಇದು ಇವತ್ತಿನ ಮೇಜರ್ ಆಗಿರುವಂಥ ಅಪ್ಡೇಟ್ಗಳಲ್ಲಿ ಕರ್ನಾಟಕ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂಥ ಯುವ ನಿಧಿ ಇವತ್ತಿನಿಂದ ಚಾಲನೆ ಆಗಿರುವಂಥದ್ದು. ಸೊ ಯಾರೆಲ್ಲ ಅಪ್ಲೈ ಮಾಡೋದಕ್ಕೆ ಇದ್ದೀರಾ, ಏನು ಸೂಕ್ತ ದಾಖಲೆಗಳಿದೆ, ಸೊ ಅದನ್ನು ಕೂಡ ನಾವು ಮೆನ್ಷನ್ ಮಾಡಿದ್ದೇವೆ. ಆ ದಾಖಲೆಗಳ ಮುಖಾಂತರ ಯುವ ನಿಧಿಗೆ ಅಪ್ಲೈ ಮಾಡ್ಬೋದು. ಸೊ ಜೊತೆಗೆ ಇವತ್ತು ಯುವ ನಿಧಿಗೆ ಚಾಲನೆ ನೀಡಿದಂಥ CM ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಸಾಧನೆಯ ಜೊತೆಯಾಗಿ ಕೇಂದ್ರ ಸರ್ಕಾರವನ್ನು ಕೂಡ ಟೀಕಿಸಿದರು. ಸೊ ಏನು ಹೇಳಿದರು ಆ ವಿಜುವಲ್ ಇದೆ, ನೋಡ್ಕೊಂಡು ಬನ್ನಿ.
ನಾವೇನು ಜನರಿಗೆ ಮಾತು ಕೊಟ್ಟಿದ್ದೋ, 5ನೇ ಗ್ಯಾರಂಟಿ ಯುವ ನಿಧಿ ಕಾರ್ಯಕ್ರಮ 2024 ಜನವರಿನಲ್ಲಿ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರು. ಅದರಂತೆ ಕೊಟ್ಟ ಮಾತಿನಂತೆ ಇವತ್ತು ಚಾಲನೆಯನ್ನ ನಾವೆಲ್ಲರೂ ಕೂಡ ಕೊಡ್ತಾ ಇದ್ದೀವಿ. ನರೇಂದ್ರ ಮೋದಿಯವರು ಹೇಳಿದ್ರು, ನಾವು ಚುನಾವಣಾ ಪೂರ್ವದಲ್ಲಿ ಈ ಗ್ಯಾರಂಟಿಗಳಿಗೆ ನಾವು ಜನರಿಗೆ ಕೊಟ್ಟಂತ ವಚನಗಳ ಸಂದರ್ಭದಲ್ಲಿ ಈ ಗ್ಯಾರಂಟಿಗಳನ್ನ ಜಾರಿ ಮಾಡೋಕ್ಕಾಗಲ್ಲ, ಒಂದು ವೇಳೆ ಜಾರಿ ಮಾಡಿದ್ರೆ ಕರ್ನಾಟಕ ಸರ್ಕಾರ ದಿವಾಳಿ ಆಗ್ಬಿಡ್ತದೆ ಆರ್ಥಿಕವಾಗಿ. ಈ ಮಾತುಗಳನ್ನ ಬೇರೆ ಯಾರು ಆಡಿರಲಿಲ್ಲ. ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದಂತ ಮಾತುಗಳಿವು. ಎಲ್ಲಿ ಹೇಳಿದ್ದದು? ರಾಜಸ್ಥಾನದಲ್ಲಿ. ಒಬ್ಬ ಪ್ರಧಾನಮಂತ್ರಿ ನಾವು ಗ್ಯಾರಂಟಿಗಳನ್ನ ಈ ರಾಜ್ಯದ ಜನತೆಗೆ ಕೊಟ್ಟಾಗ ಅವ್ರು ಹೇಳ್ದಂತ ಮಾತು ಮಾಡಕ್ಕಾಗಲ್ಲ. 12 ವರ್ಷ ಮುಖ್ಯಮಂತ್ರಿ, 10 ವರ್ಷ ಪ್ರಧಾನಮಂತ್ರಿ, ಅವ್ರು ಹೇಳಿದಂತ ಮಾತು ಇದು. ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ನರೇಂದ್ರ ಮೋದಿಜಿ, ರಾಜ್ಯ ದಿವಾಳಿ ಆಗಿಲ್ಲ, 5 ಗ್ಯಾರಂಟಿಗಳನ್ನ ಬಹಳ ಯಶಸ್ವಿಯಾಗಿ ಜಾರಿಗೊಳಿಸಿದ್ದೇವೆ. ಗ್ಯಾರಂಟಿಗಳನ್ನು ಕೊಡಬಾರದು ಅಂತ ನರೇಂದ್ರ ಮೋದಿಯವರು ಹೇಳಿದರು.
ಆದ್ರೆ ಅವರೇ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು ಚುನಾವಣಾ ಸಂದರ್ಭ. ಮಧ್ಯಪ್ರದೇಶದಲ್ಲಿ ಘೋಷಣೆ ಮಾಡಿದ್ರು, ಛತ್ತೀಸ್ಗಢದಲ್ಲಿ ಘೋಷಣೆ ಮಾಡಿದ್ರು, ರಾಜಸ್ಥಾನದಲ್ಲಿ ಘೋಷಣೆ ಮಾಡಿದ್ರು, ತೆಲಂಗಾಣದಲ್ಲಿ ಘೋಷಣೆ ಮಾಡಿದ್ರು. ನರೇಂದ್ರ ಮೋದಿಯವರು ಯಾವುದನ್ನ ನಮಗೆ ಘೋಷಣೆ ಮಾಡಬೇಡಿ ಅಂತ ಹೇಳಿದ್ರು, ಆರ್ಥಿಕವಾಗಿ ದಿವಾಳಿ ಆಗ್ತದೆ ರಾಜ್ಯ ಅಂತ ಹೇಳಿದ್ರು, ಅವರೇ ಘೋಷಣೆ. ನಾನು ಇವತ್ತು ಹೇಳ್ತೀನಿ, ಆರ್ಥಿಕವಾಗಿ ಕರ್ನಾಟಕ ರಾಜ್ಯ ಈ ಗ್ಯಾರಂಟಿಗಳನ್ನ ಜಾರಿ ಮಾಡದ ಮೇಲೂ ಸದೃಢವಾಗಿದೆ.
ಓಕೆ, ಸೊ ಯುವ ನಿಧಿಯ ಚಾಲನೆಯ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಮಾತಿನ ಭರದಲ್ಲಿ ಕೇಂದ್ರ ಸರ್ಕಾರವನ್ನು ಟೀಕಿಸಿದರು, ಸ್ಪೆಷಲ್ ಆಗಿ ನರೇಂದ್ರ ಮೋದಿ ಅವರನ್ನು. ಯಾಕಂತ ಹೇಳಿದರೆ ಕರ್ನಾಟಕ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತ್ತು. ಅದರಲ್ಲಿ 5 ಗ್ಯಾರಂಟಿಗಳು ಕೂಡ ಇತ್ತು. ಆ ಸಂದರ್ಭ ನರೇಂದ್ರ ಮೋದಿಯವರು ಜೊತೆಗೆ ಬಿಜೆಪಿ ನಾಯಕರುಗಳು ಟೀಕಿಸಿದರು, ರಾಜ್ಯದಲ್ಲಿ ಫ್ರೀ ಗ್ಯಾರಂಟಿಗಳನ್ನು ನೀಡೋದ್ರಿಂದ ದೇಶದ ಅಥವಾ ರಾಜ್ಯದ ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗುತ್ತೆ ಅನ್ನುವಂಥದ್ದು. ಇದು ನಡೆದಿರುವಂಥ ಘಟನೆ, ಸಿಎಂ ಸಿದ್ದರಾಮಯ್ಯನವರು ಹೇಳಿರುವಂಥದ್ದು ನಡೆದಿರುವಂಥ ಘಟನೆ. ಆದರೆ ಇದಾದ ಬಳಿಕ ಇತ್ತೀಚೆಗಷ್ಟೇ ಪಂಚರಾಜ್ಯದ ಚುನಾವಣೆ ಆಯಿತು. ಮಹಾರಾಷ್ಟ್ರ, ತೆಲಂಗಾಣ, ರಾಜಸ್ಥಾನ, ಛತ್ತೀಸ್ಗಢ, ಸೊ ಪಂಚರಾಜ್ಯ ಚುನಾವಣೆ ಆಯಿತು. ಆ ಚುನಾವಣೆಯ ಸಂದರ್ಭದಲ್ಲಿ ನಾವು ಗಮನಿಸಿದರೆ ಕಾಂಗ್ರೆಸ್ ಹೌದು ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳಿಂದ ಯಶಸ್ವಿ ಕಂಡುಕೊಂಡಿತ್ತು ಅನ್ನುವಂಥ ನಿಟ್ಟಿನಲ್ಲಿ ಅದೇ ಬರದ ವ್ಯವಸ್ಥೆಯ ಜೊತೆಯಾಗಿ ಬೇರೆ ರಾಜ್ಯಗಳಿಗೂ ಕೂಡ ವಿಸ್ತರಿಸೋಣ, ಕರ್ನಾಟಕ ಮಾಡೆಲನ್ನು ದೇಶದಾದ್ಯಂತ ವಿಸ್ತರಿಸೋಣ ಅಂತ ಹೇಳಿ ಕಾಂಗ್ರೆಸ್ ನಾಯಕರುಗಳು ಪ್ಲ್ಯಾನಿಂಗನ್ನು ಹಾಕ್ಕೊಂಡಿದ್ರು. ಯಾಕಂತ ಹೇಳಿದರೆ ಅವರಿಗೆ ಕಾಂಗ್ರೆಸ್ಸಿಗೆ ಅದೇ ಒಂದು ದೊಡ್ಡ ವರದಾನ ಆಗಿತ್ತು ನಾಯಕರ ಪ್ರಕಾರ ನಾನು ಹೇಳ್ತಾ ಇರುವಂಥದ್ದಲ್ಲಿ. ಸೊ ಹಾಗಾಗಿ ಅದನ್ನು ತೆಲಂಗಾಣದಲ್ಲಿ ಮುಂದುವರಿಸಿದ್ರು. ರಿಯಲಿ ಅಲ್ಟಿಮೇಟ್ ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಬಯಸದೆ ಬಂದ ಭಾಗ್ಯ ಥರ ಒಂದು ದೊಡ್ಡ ಗೆಲುವು ಸಿಕ್ಕಿತು. ಅದನ್ನು ಕಾಂಗ್ರೆಸ್ ನಾಯಕರೇ ಸಮರ್ಥಿಸಿಕೊಂಡಿದ್ರು. ಇದು ಕರ್ನಾಟಕ ಮಾಡೆಲನ್ನು ತೆಲಂಗಾಣದಲ್ಲಿ ಇಂಪ್ಲಿಮೆಂಟ್ ಮಾಡಿರೋದ್ರಿಂದ ಬಂದಂಥ ಗೆಲುವು. ಸ್ವತಃ DK Shivakumar ಅವರೇ ಹೇಳಿಕೊಂಡಿದ್ರು, ನಾವುಗಳಲ್ಲಿ ಕೆಲಸ ಮಾಡಿದ್ವಿ ತೆಲಂಗಾಣದಲ್ಲಿ, ನಮ್ಮ ನೆರೆಯ ರಾಜ್ಯ ಆಗಿರೋದ್ರಿಂದ ನಮಗೆ ಹೋಗೋದಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಾಯಿತ್ತು. ಸೊ ಹಾಗಾಗಿ ಕರ್ನಾಟಕ ಮಾಡೆಲನ್ನು ಅಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಿದ್ವಿ. ಸೊ ಹಾಗಾಗಿ ಆ ರಾಜ್ಯ ನಮ್ಮ ಕಾಂಗ್ರೆಸ್ ಸರ್ಕಾರದ ಅಧೀನಕ್ಕೆ ಬರೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ. ಆದರೆ ಇದು ಕಾಂಗ್ರೆಸ್ ಮಾತ್ರ ಇದನ್ನು ಫಾಲೋ ಮಾಡ್ತಾ ಇರಲಿಲ್ಲ, BJP ಕೂಡ ಮಹಾರಾಷ್ಟ್ರದಲ್ಲಿ ಆಗಿರ್ಬೋದು, ರಾಜಸ್ಥಾನದಲ್ಲಿ BJP ಕೂಡ ಘೋಷಣೆ ಮಾಡಿತ್ತು.
ಕರೆಕ್ಟ್. ಒಂದು ಕಡೆ ಬಿಜೆಪಿಯವರೇ ಆರ್ಥಿಕ ದಿವಾಳಿ ಆಗುತ್ತೆ ಅಂತ ಹೇಳಿದಂಥ ಬಿಜೆಪಿಗರು ಕೊನೆಗೆ ಬೇರೆ ರಾಜ್ಯದ ಚುನಾವಣೆಯಲ್ಲಿ ಸ್ವತಃ ಅವರೇ ಅದನ್ನು ಘೋಷಣೆ ಮಾಡಿದರು. ಆ ವಿಚಾರವಾಗಿ ಅವರು ಕೂಡ ಸರಿಯಾದ ರೀತಿಯಾದಂಥ ಉತ್ತರಗಳು ಕೂಡ ಇರಲಿಲ್ಲ. ನಾವೇನು ಫ್ರೀ ಭಾಗ್ಯಗಳನ್ನು ನೀಡ್ತಾ ಇಲ್ಲ, ಜನರಿಗೆ ಬೇಕಾದಂಥ ಮೂಲಭೂತ ವ್ಯವಸ್ಥೆಗಳನ್ನು ಕೊಡ್ತಾ ಇದ್ವಿ. ಒಟ್ಟಿನಲ್ಲಿ ನೋಡೋದಾದರೆ ಎರಡೂ ಪಕ್ಷದವರು ಕೂಡ ಮಾಡಿರುವಂಥದ್ದು ಚುನಾವಣೆ ವಿಚಾರವಾಗಿ ರಾಜಕೀಯ ಬೇಳೆಗಳು. ಕೆಲವೊಂದು ಬಾರಿ ಧರ್ಮದ ವಿಚಾರವನ್ನು ಇಟ್ಟುಕೊಂಡು ಚುನಾವಣೆಯಲ್ಲಿ ಮತಗಳನ್ನು ಪಡೀತಾರೆ ಎರಡೂ ಪಕ್ಷದವರು. ಈ ಸಂದರ್ಭದಲ್ಲಿ ಅದು ವರ್ಕೌಟ್ ಆಗ್ತಾ ಇಲ್ಲ ಅಂತ ಅನ್ನುವಾಗ ಫ್ರೀ ಗ್ಯಾರಂಟಿಗಳನ್ನು ಒಂದು ಹೊಸ ಟೆಕ್ನಾಲಜಿ ಅದನ್ನು ಬಳಸಿದರು. ಅದನ್ನು ಕಾಂಗ್ರೆಸ್ ಬಳಸಿದರೆ ಈ ಕಡೆಯಿಂದ BJP ಕೂಡ ಅದನ್ನೇ ಬಳಸ್ತಾ ಇದೆ. ಸೊ ಇದಾಗಿರುವಂಥ ಘಟನೆ. ಸೊ ಈ ವಿಚಾರವಾಗಿ ಇವತ್ತು ಸಿದ್ದರಾಮಯ್ಯನವರು ಕೂಡ ಸ್ಪೆಷಲಿ ಮೆನ್ಷನ್ ಮಾಡಿದರು. ಈಗ 5 ಗ್ಯಾರಂಟಿಗಳು ಒಟ್ಟಿನಲ್ಲಿ ನಡೆದಂತೆ ನುಡಿದಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಆದರೆ ಈಗ ಪ್ರಶ್ನೆ ಇರುವಂಥದ್ದು, ಇನ್ನು ಮುಂದಕ್ಕೆ ಯಾವ ಥರ? ಸರ್ಕಾರ ಬಂದು 7 ತಿಂಗಳಾಗಿರುವಂಥದ್ದಷ್ಟೇ, 5 ಗ್ಯಾರಂಟಿಗಳ ಘೋಷಣೆ ಆಯಿತು, 5 ವರ್ಷದ ತನಕ ಅದನ್ನು ಮುಂದುವರಿಸ್ತಾರಾ ಅಂತ ಹೇಳಿ. ಯಾಕಂತ ಹೇಳಿದರೆ ಸಾರ್ವಜನಿಕ ವಲಯದಲ್ಲಿ ಈಗ ಕೇಳಿ ಬರ್ತಾ ಇರುವಂಥದ್ದು ಈ ಗೃಹ ಲಕ್ಷ್ಮಿ ವಿಚಾರ ಏನಿದೆ, ಇನ್ನೂ ಕೂಡ ನಮ್ಮ ಖಾತೆಗೆ ಹಣ ಬರ್ತಾ ಇಲ್ಲ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಧ್ಯಮದ ಮುಂದೆ ಬಂದು ಪ್ರತಿ ಸಾರಿಯೂ ಕೂಡ ಹೇಳ್ತಾ ಇದ್ದಾರೆ. ನನಗೆ ಅವರ ಹೇಳಿಕೆಗಳನ್ನು ಕೇಳುವಾಗಲೇ ನಗು ಬರುತ್ತೆ. ಆ ಕಳೆದ 2 ತಿಂಗಳ ಬಾಕಿ ಹಣ ಏನಿದೆ ಮುಂದಿನ ತಿಂಗಳು ಒಟ್ಟಾಗಿ ಬರುತ್ತೆ ಅಂತ ಹೇಳಿ. ಸೊ ಅರ್ಥ ಮಾಡ್ಕೊಳ್ಳಿ, ನೀವು ಮಾಡಿರುವಂತಹ ವ್ಯವಸ್ಥೆಗಳು ಯಾವ ರೀತಿಯಾಗಿದೆ ಅಂತ ಹೇಳಿ. ಮೊದಲ 3-4 ತಿಂಗಳುಗಳಲ್ಲಿ ಈ ರೀತಿಯಾದಂತಹ ವ್ಯವಸ್ಥೆಗಳನ್ನು ಒಳಪಡ್ತಾ ಇದೆ ಅಂತ ಹೇಳಿದರೆ 5 ವರ್ಷದ ತನಕ ಅದನ್ನು ಮುಂದುವರಿಸಿಕೊಳ್ಬೇಕು, ಸಾಧ್ಯ ಇದೆಯಾ ಅಂತ ಹೇಳಿ. ನಿಮಗೆ ಬಿಟ್ಟಂಥದ್ದು, ತಮ್ಮ ವಿವೇಚನೆಗಳಿಗೆ ಬಿಟ್ಟಂಥದ್ದು. ರಾಜ್ಯದ ಜನರಿಗೆ ಇದರಿಂದ ತೊಂದರೆ ಆಗದಿದ್ದರೆ ಸಾಕು ಅಷ್ಟೇ ನಮ್ಮ ಒಂದು ಕಲ್ಪನೆಗಳು.
ನಮ್ಮ ಟಿವಿ, ಕರಾವಳಿ ಕರ್ನಾಟಕದ ನಾಡಿಮಿಡಿತ.